ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಸೋಮವಾರ ಶಿವಪರಮಾತ್ಮರಿಗೆ ಅತ್ಯಂತ ವಿಶೇಷವಾದ ವಾರವಾಗಿದೆ. ಸರಳ ಪೂಜೆಗೆ ಒಲಿಯುವಂತಹ ಭಕ್ತವತ್ಸಲ ಶಿವಪರಮಾತ್ಮರಾದ್ದರಿಂದ ಸೋಮವಾರಗಳಂದು ಭಕ್ತಾದಿಗಳು ಶಿವ ಶಿವ ಎಂದು ಉಚ್ಚರಿಸಿ ಪೂಜಿಸುತ್ತಾರೆ. ಶಿವಪರಮಾತ್ಮರು ತಮ್ಮ ಭಕ್ತಾದಿಗಳಿಗೆ ಬೇಡಿದ್ದನ್ನು ಪ್ರಸಾದಿಸುವಂತಹ ವರದಾತರು. ಶಂಭೋ ಎಂದು ನಂಬಿ ಬಂದ ಭಕ್ತಾದಿಗಳ ಕೈ ಬಿಡದಂತಹ ಕರುಣಾ ಸಿಂಧು ದಯಾಳು ಮೂರ್ತಿ ಶಿವಭಗವಂತರು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹದಿನಾರು ಸೋಮವಾರಗಳ ವ್ರತ ಅತಿಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಇದನ್ನು ಸೋಲ ಸೋಮವಾರ ವ್ರತ ಎಂದು ಸಹ ಕರೆಯಲಾಗುತ್ತದೆ. ಈ ಹದಿನಾರು ಸೋಮವಾರಗಳ ವ್ರತವು ಇಷ್ಟಾರ್ಥಪ್ರದವಾದದ್ದು. ಇದು ಪಾರ್ವತಿ ಪರಮೇಶ್ವರರಿಗೆ ಅತ್ಯಂತ ಇಷ್ಟವಾದ ವ್ರತವಾಗಿದೆ. ಈ ಹದಿನಾರು ಸೋಮವಾರಗಳ ವ್ರತಾಚರಣೆಯಿಂದ ಮನಸ್ಸಿನ ಕ್ಲೇಶ, ಆರ್ಥಿಕ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತವೆ. ಅನಾರೋಗ್ಯಗಳೆಲ್ಲ ನಿವಾರಣೆಯಾಗಿ ನಮ್ಮ ಜೀವನದಲ್ಲಿ ನೆಮ್ಮದಿ, ಆರೋಗ್ಯ, ಐಶ್ವರ್ಯಗಳು ಪಾರ್ವತಿ ಪರಮೇಶ್ವರರ ಕೃಪೆಯಿಂದ ಪ್ರಾಪ್ತವಾಗುತ್ತವೆ. ಈ ವ್ರತವನ್ನು ಸ್ತ್ರೀ ಪುರುಷರೆಂಬ ಭೇದ ಭಾವವಿಲ್ಲದೆ ಎಲ್ಲರೂ ಆಚರಿಸಬಹುದಾಗಿದೆ. ವೈವಾಹಿಕ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವವರು ಹಾಗೂ ಉತ್ತಮ ಬಾಳ ಸಂಗಾತಿ ಪಡೆಯಬೇಕೆಂಬ ಬಯಕೆಯುಳ್ಳವರು ಈ ವ್ರತವನ್ನು ಮಾಡಬಹುದು. ವಿದ್ಯಾರ್ಥಿಗಳು ಸಹ ಈ ಹದಿನಾರು ಸೋಮವಾರಗಳ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದರೆ ಅವರುಗಳ ವಿದ್ಯಾಭ್ಯಾಸ ಯಾವ ಅಡಚಣೆ ಬಾರದಂತೆ ನಿರ್ವಿಘ್ನವಾಗಿ ಮುಂದುವರಿಯುತ್ತದೆ. ಈ ಹದಿನಾರು ಸೋಮವಾರಗಳ ವ್ರತ ಹೆಸರೇ ಸೂಚಿಸುವಂತೆ ಹದಿನಾರು ಸೋಮವಾರಗಳಂದು ಆಚರಣೆ ಮಾಡುವಂತಹ ವ್ರತವಾಗಿದೆ. ಈ ಫಲಪ್ರದವಾದ ವ್ರತ ಪೂಜೆಯನ್ನು ಯಾವುದೇ ಸೋಮವಾರವಾದರೂ ಆಚರಣೆ ಮಾಡಬಹುದು. ಅದರಲ್ಲಿಯೂ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯವರೆಗೂ, ಅಂದರೆ ಚಾತುರ್ಮಾಸದ ನಾಲ್ಕು ತಿಂಗಳ ಅವಧಿಯಲ್ಲಿ ಬರುವಂತಹ ಹದಿನಾರು ಸೋಮವಾರಗಳು ಈ ವ್ರತ ಆಚರಿಸಲು ತುಂಬ ಶ್ರೇಷ್ಠವಾದ ಸಮಯವಾಗಿದೆ. ಅದರಲ್ಲಿಯೂ ಶ್ರಾವಣ ಮಾಸ ಶಂಕರರಿಗೆ ಪ್ರಿಯಕರವಾದಂತಹ ಸಮಯಾವಧಿಯಾಗಿದೆ. ಈ ಬಾರಿ ಶ್ರಾವಣ ಮಾಸದಲ್ಲಿಯೇ ಅಧಿಕ ಮಾಸವೂ ಸಹ ಬಂದಿರುವುದರಿಂದ ಶ್ರಾವಣ ಮಾಸ ನಾಲ್ಕು ಸೋಮವಾರಗಳ ಬದಲಾಗಿ ಎಂಟು ಸೋಮವಾರಗಳನ್ನು ಹೊಂದಿರುತ್ತದೆ.
ಹಾಗಾಗಿಯೇ ಈ ಸಮಯಾವಧಿಯು ಹದಿನಾರು ಸೋಮವಾರ ವ್ರತಾಚರಣೆಯನ್ನು ಪ್ರಾರಂಭಿಸಲು ಪ್ರಾಶಸ್ತ್ಯವಾಗಿದೆ. ಹದಿನಾರು ಸೋಮವಾರಗಳ ವ್ರತ ಒಂದು ಸರಳವಾದ ವ್ರತವಾಗಿದೆ. ಈ ವ್ರತವನ್ನು ಆಚರಿಸುವವರು ಸೋಮವಾರಗಳಂದು ಪೂರ್ತಿ ದಿನ ಉಪವಾಸವನ್ನು ಮಾಡಿ ವ್ರತವನ್ನು ಮುಗಿಸಿದ ನಂತರ ಪ್ರಸಾದವನ್ನು ಸ್ವೀಕರಿಸಬೇಕು. ವ್ರತಾಚರಣೆಯ ನಿಯಮಗಳು. ಈ ವ್ರತದಲ್ಲಿ ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ತಯಾರಿಸುವಂತಹ ಪ್ರಕ್ರಿಯೆ ಇದೆ. ಆದರೆ ಹುತ್ತವನ್ನು ಹುಡುಕುವ ಪ್ರಕ್ರಿಯೆ ತುಸು ತ್ರಾಸದಾಯಕ. ಹಾಗಾಗಿಯೇ ಇತರ ಲೋಹ ಅಥವಾ ಚಿನ್ನ ಬೆಳ್ಳಿಗಳಿಂದ ತಯಾರಿಸಿದ ಶಿವಲಿಂಗದಲ್ಲಿಯೂ ಸಹ ಪೂಜೆಯನ್ನು ಪ್ರಾರಂಭಿಸಬಹುದು. ಹುತ್ತದ ಮಣ್ಣನ್ನು ಪೂಜೆಗೆ ಉಪಯೋಗಿಸುವವರು ವ್ರತದ ದಿನಕ್ಕಿಂತ ಮುಂಚಿತವಾಗಿಯೇ ಮಡಿಯಲ್ಲಿ ಹುತ್ತವಿರುವ ಸ್ಥಳಕ್ಕೆ ತೆರಳಿ ಹುತ್ತಕ್ಕೆ ಪೂಜೆಯನ್ನು ಸಲ್ಲಿಸಿ ಹುತ್ತದಿಂದ ಮಣ್ಣನ್ನು ಸಂಗ್ರಹಿಸಿಕೊಳ್ಳಬೇಕು. ವ್ರತವನ್ನು ಆಚರಿಸುವ ಸೋಮವಾರ ಮುಂಜಾನೆ ಸ್ನಾನಾದಿ ನಿತ್ಯ ಕರ್ಮಗಳನ್ನೆಲ್ಲ ಪೂರೈಸಿಕೊಂಡು ಮಡಿ ಬಟ್ಟೆಯಲ್ಲಿಯೇ ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ನಿರ್ಮಿಸಬೇಕು. ನೈವೇದ್ಯಕ್ಕಾಗಿ ಗೋಧಿ ಹಿಟ್ಟು, ತುಪ್ಪ, ಬೆಲ್ಲ, ಏಲಕ್ಕಿಯನ್ನು ಹಾಕಿ ಉಂಡೆಗಳನ್ನು ಮಡಿಯಲ್ಲಿ ಮಾಡಿಕೊಳ್ಳಬೇಕು. ಪೂಜೆ ಪ್ರಾರಂಭಿಸುವ ಮೊದಲೇ ಅಗತ್ಯವಾದಂತಹ ಬಿಲ್ವಪತ್ರೆ, ಬಿಡಿಹೂ, ಪಂಚಪಾತ್ರೆ, ಉದ್ಧರಣೆ, ಅಕ್ಷತೆ, ಧೂಪ, ದೀಪ, ನೈವೇದ್ಯಗಳನ್ನೆಲ್ಲ ಸಿದ್ಧಪಡಿಸಿಕೊಳ್ಳಬೇಕು. ಮೊದಲು ಆದಿಪೂಜಿತ ಗಣೇಶ ದೇವರನ್ನು ಪೂಜಿಸಬೇಕು. ದೇವರ ಕೋಣೆಯನ್ನು ಅಥವಾ ದೇವರನ್ನು ಪೂಜಿಸುವ ಸ್ಥಳವನ್ನು ಶುದ್ಧಗೊಳಿಸಿ ಸ್ವಚ್ಛ ಮನಸ್ಸಿನಿಂದ ಶಿವಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ನಂತರ ಎಳ್ಳೆಣ್ಣೆಯಿಂದ ಶಿವಪರಮಾತ್ಮರ ಮುಂದೆ ದೀಪವನ್ನು ಬೆಳಗಬೇಕು. ಪೂಜೆಯ ಸಮಯದಲ್ಲಿ ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ಹಾಗೂ ಮಹಾಮೃತ್ಯುಂಜಯ ಮಂತ್ರ ಸೇರಿದಂತೆ ಶಿವಪರಮಾತ್ಮರಿಗೆ ಸಂಬಂಧಪಟ್ಟ ಮಂತ್ರಗಳನ್ನೆಲ್ಲ ಪಠಣ ಮಾಡಬೇಕು. ಶಿವಪರಮಾತ್ಮರು ಅಭಿಷೇಕ ಪ್ರಿಯರು. ಹಾಗಾಗಿ ಒಂದು ವೇಳೆ ಲೋಹದ ಶಿವಲಿಂಗವನ್ನು ಪೂಜೆಗೆ ಉಪಯೋಗಿಸುತ್ತಿದ್ದಲ್ಲಿ ಜಲಾಭಿಷೇಕ, ಪಂಚಾಮೃತ ಅಭಿಷೇಕಗಳನ್ನೆಲ್ಲ ಮಾಡಬಹುದು. ಆದರೆ ಹುತ್ತದ ಮಣ್ಣಿನಿಂದ ಮಾಡಿದಂತಹ ಮೃತ್ತಿಕಾ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ಬೇಡ. ಜಲವನ್ನು ಪ್ರೋಕ್ಷಿಸಿದರೆ ಸಾಕು. ನಂತರ ಶಿವಲಿಂಗಕ್ಕೆ ಬಿಲ್ವಪತ್ರೆ, ಪುಷ್ಪಗಳನ್ನೆಲ್ಲ ಅರ್ಪಿಸಿ ಅರ್ಚನೆ ಮಾಡಬಹುದು. ಪೂಜೆಯ ಕೊನೆಯಲ್ಲಿ ದೇವರಿಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಅರ್ಪಿಸಿ ಗೋಧಿ ಹಿಟ್ಟಿನ ಉಂಡೆಗಳನ್ನು ಶಿವದೇವರಿಗೆ ನೈವೇದ್ಯ ಮಾಡಬೇಕು. ಕೊನೆಯಲ್ಲಿ ಹದಿನಾರು ಸೋಮವಾರಗಳ ಕಥೆಯನ್ನು ಪಾರಾಯಣ ಮಾಡಿ ಅನಂತರ ಶಿವಪರಮಾತ್ಮರಿಗೆ ತುಪ್ಪದಾರತಿ, ಕರ್ಪೂರದಾರತಿಯನ್ನು ಬೆಳಗಬೇಕು. ಪೂಜೆಯ ನಂತರ ನೈವೇದ್ಯವಾದಂತಹ ಪ್ರಸಾದವನ್ನು ಮೂರು ಭಾಗಗಳಾಗಿ ವಿಂಗಡಿಸಬೇಕು. ಒಂದು ಭಾಗವನ್ನು ಮನೆಯವರೆಲ್ಲ ಸೇವಿಸಬೇಕು.
ಮತ್ತೊಂದು ಭಾಗವನ್ನು ವ್ರತ ಮಾಡುವವರು ಸೇವಿಸಬೇಕು. ಮೂರನೆಯ ಭಾಗವನ್ನು ಗೋವಿಗೆ ನೀಡಬೇಕು. ವ್ರತವನ್ನು ಆಚರಿಸುವವರು ಇಡೀ ದಿನ ಉಪವಾಸದಲ್ಲಿಯೇ ಇರಬೇಕು. ಪ್ರಸಾದ ಬಿಟ್ಟರೆ ಬೇರೇನನ್ನೂ ತಿನ್ನಬಾರದು. ಉಪವಾಸವಿರಲು ಸಾಧ್ಯವಾಗದಿದ್ದಲ್ಲಿ ಹಣ್ಣು ಹಾಗೂ ಹಾಲನ್ನು ಮಾತ್ರ ಸ್ವೀಕರಿಸಬಹುದು. ಅನಂತರ ಸಂಜೆಯ ಸಮಯದಲ್ಲಿ ದೇವರ ಮುಂದೆ ದೀಪವನ್ನು ಬೆಳಗಿಸಿಡಬೇಕು. ರಾತ್ರಿ ದೇವರ ನಾಮವನ್ನು ಸ್ಮರಣೆ ಮಾಡುತ್ತಲೇ ನಿದ್ರಿಸಬೇಕು. ಹೀಗೆ ಹದಿನಾರು ಸೋಮವಾರಗಳ ಕಾಲ ವ್ರತಾಚರಣೆಯನ್ನು ಮಾಡುತ್ತಾ ತಯಾರಿಸಿದ ಎಲ್ಲ ಶಿವಲಿಂಗಗಳನ್ನು ಒಂದು ಶುಚಿಯಾದ ಸ್ಥಳದಲ್ಲಿ ಸಂಗ್ರಹಿಸಿಕೊಳ್ಳಬೇಕು. ಹದಿನೇಳನೆಯ ಸೋಮವಾರ ಮತ್ತೆ ಈ ವ್ರತವನ್ನು ಎಂದಿನಂತೆ ಆಚರಣೆ ಮಾಡಿದರೆ ವ್ರತ ಸಂಪೂರ್ಣವಾಗುತ್ತದೆ. ಅಂದು ಒಬ್ಬ ಸದ್ಬ್ರಾಹ್ಮಣರಿಗೆ ಸಾಧ್ಯವಾದರೆ ಭೋಜನವನ್ನು ಮಾಡಿಸಿ ದಕ್ಷಿಣೆ ನೀಡಬೇಕು. ಒಟ್ಟು ಶೇಖರಿಸಿಟ್ಟಂತಹ ಹದಿನೇಳು ಲಿಂಗಗಳನ್ನು ಒಂದು ಶುಭ್ರ ಬಟ್ಟೆಯಲ್ಲಿ ತೆಗೆದುಕೊಂಡು ತೆರಳಿ ಪ್ರವಹಿಸುವ ನೀರಿನಲ್ಲಿ, ಅಂದರೆ ಹರಿಯುವ ನೀರಿನಲ್ಲಿ ಅಥವಾ ಬಾವಿ ಕೆರೆಗಳಲ್ಲಿ ವಿಸರ್ಜನೆ ಮಾಡಬೇಕು. ಇವೆಲ್ಲವೂ ಹದಿನಾರು ಸೋಮವಾರ ವ್ರತಾಚರಣೆಯ ನಿಯಮಾವಳಿಗಳಾಗಿವೆ. ಈ ಹದಿನಾರು ಸೋಮವಾರಗಳ ವ್ರತಾಚರಣೆಯನ್ನು ಆಚರಿಸುವವರು ದುರಾಲೋಚನೆ ಹಾಗೂ ದುರ್ವ್ಯಸನಗಳಿಂದ ದೂರವಿರಬೇಕು. ಪವಿತ್ರವಾದಂತಹ ಶಿವಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಲೇ ಇರಬೇಕು. ಈ ವ್ರತವನ್ನು ಆಚರಿಸುವುದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆ, ಧನಾರ್ಥಿಗಳಿಗೆ ಧನ ಹಾಗೂ ಪುತ್ರಾರ್ಥಿಗಳಿಗೆ ಪುತ್ರ ಪ್ರಾಪ್ತಿಯಾಗಿ ಎಲ್ಲ ಪಾಪಗಳಿಂದಲೂ ಮುಕ್ತರಾಗುತ್ತಾರೆ. ಜೊತೆಯಲ್ಲಿ ಶಿವ ಸಾನ್ನಿಧ್ಯವನ್ನು ಸೇರುತ್ತಾರೆ. ಆತ್ಮೀಯ ವೀಕ್ಷಕರೇ, ಈ ವಿಶೇಷ ಸೋಮವಾರದಂದು ಹದಿನಾರು ಸೋಮವಾರಗಳ ವ್ರತಾಚರಣೆಯ ಬಗ್ಗೆ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.